ನಮಸ್ತೆ ವೀಕ್ಷಕರೇ. ಸೊ ನೀವು ಇದೇನು ನೋಡ್ತಾ ಇದ್ದೀರಾ, ಇದು ಬಂದು ತೈವಾನ್ ನಿಂಬೆ ಆಲ್ ಸೀಸನ್ ಅಂತ. ಸೊ ಇದು ನಿಮಗೆ ಆಲ್ಮೋಸ್ಟ್ ಗಿಡ ನೆಟ್ಟು ಒಂದು ವರ್ಷಕ್ಕೆಲ್ಲ ಕಾಯಿ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ಕವರ್ ಸೈಜ್ ಬಂದು ನಿಮಗೆ 9 by 10ನಲ್ಲಿದೆ. ಸೊ ನಿಮಗೆ ಆಲ್ಮೋಸ್ಟ್ ಗಿಡಗಳೊಂದು 2.5-3 ಅಡಿ ಹತ್ತಿರ ಇದ್ದಾವೆ. ಸೊ ನೀವು ನೋಡ್ಬೋದು ಗಿಡ ಎಲ್ಲ ಹೆಲ್ದಿ ಆಗಿರೋಂಥ ಗಿಡಗಳು. ಸೊ ವೀಕ್ಷಕರೇ, ಇದು ಏನು ಗಿಡ ನೋಡ್ತಾ ಇದ್ದೀರಾ, ಇದು ಬಂದು ಏರ್ ಲೇಯರಿಂಗ್ ಪ್ಲ್ಯಾಂಟ್ಸ್, ಅಂದರೆ ಗೂಟಿ ಕಸಿ ಗಿಡಗಳು. ಮದರ್ ಪ್ಲ್ಯಾಂಟ್ಗೆ ಕಸಿ ಮಾಡಿರ್ತೀವಿ, ಫಾದರ್ ಪ್ಲ್ಯಾಂಟಿಗೆ ಮಾಡಿರಲ್ಲ. ಯಾಕೆಂದರೆ ಫಾದರ್ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ, ಆ ಥರ ಅಂತೇನಿಲ್ಲ. ಸೊ ಒಳ್ಳೆ ಕಾಯಿ ಬಿಡ್ತಾ ಇರೋ ಅಂಥ ತಾಯಿ ಗಿಡಗಳಿಗೆ ಇದನ್ನೆಲ್ಲ ಗೂಟಿ ಕಸಿ ಮಾಡಿರ್ತೀವಿ, ಅಂದರೆ ಏರ್ ಲೇಯರಿಂಗ್ ಮಾಡಿರ್ತೀವಿ. ನೀವು ಇದಿಲ್ಲಿ ನೋಡ್ಬೋದು ಗೊಂಚಲಲ್ಲಿ ಯಾವ ಥರ ಕಾಯಿ ಬಿಟ್ಟಿದ್ದಾವೆ ಅಂತ ಗಿಡದಲ್ಲೇ. ಸೊ ಇದು ಸ್ವಲ್ಪ ಜಾಸ್ತಿ ಬಂಚ್ ಬಂಚಲ್ಲೇ ಕಾಯಿ ಬಿಡ್ತಾ ಇರುತ್ತೆ. ಯಾರಿಗಾದರೂ ನಿಂಬೆ ಕೃಷಿ ಮಾಡಬೇಕನ್ನೋ ಆಸಕ್ತಿ ಇದ್ದಲ್ಲಿ ಮೇಲೆ ಕಾಣ್ತಾ ಇರೋ ARUNN NURSERY ನಂಬರ್ಗೆ ಸಂಪರ್ಕಿಸ್ಬೋದು. ಧನ್ಯವಾದಗಳು.